Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವು ವಿಕಾರಿಗಳಿಂದ ನಿರ್ವಿಕಾರಿಗಳಾಗುವುದಕ್ಕೋಸ್ಕರ ಬೇಹದ್ದಿನ ತಂದೆಯ ಬಳಿ ಬಂದಿದ್ದೀರಾ. ಆದ್ದರಿಂದ ನಿಮ್ಮ ಆಂತರ್ಯದಲ್ಲಿ ಯಾವುದೇ ಪ್ರಕಾರದ ಭೂತ ಇರಬಾರದು. ಇಂದಿನ ಪ್ರಶ್ನೆ ಆಗಿದೆ, ಪರಮಾತ್ಮ ತಂದೆ ಈಗ ನಿಮಗೆ ಇಂತಹ ಯಾವ ಶಿಕ್ಷಣವನ್ನು ಕಲಿಸುತ್ತಾರೆ? ಆ ಶಿಕ್ಷಣವನ್ನು ಇಡೀ ಕಲ್ಪದಲ್ಲಿ ಎಂದೂ ಎಲ್ಲೂ ಕಲಿಸುವುದಿಲ್ಲ. ಉತ್ತರ: ಹೊಸ ರಾಜಧಾನಿಯನ್ನು ಸ್ಥಾಪನೆ ಮಾಡುವಂತಹ ಶಿಕ್ಷಣವನ್ನು ಈ ಸಮಯದಲ್ಲಿ ಪರಮಾತ್ಮ ತಂದೆ ನಮಗೆ ಕಲಿಸುತ್ತಿದ್ದಾರೆ. ಮನುಷ್ಯರಿಗೆ ರಾಜ್ಯ ಪದವಿಯನ್ನು ನೀಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಈ ಸಮಯದಲ್ಲಿ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಹೊಸ ಶಿಕ್ಷಣವನ್ನು ಇಡೀ ಕಲ್ಪದಲ್ಲಿ ಎಲ್ಲೂ ಕೂಡ ಕಲಿಸುವುದಿಲ್ಲ. ಈ ಶಿಕ್ಷಣದ ಮೂಲಕ ಸತ್ಯುಗದ ರಾಜಧಾನಿ ಸ್ಥಾಪನೆ ಆಗುತ್ತಾ ಇದೆ. Omshanti. ನಾನು ಆತ್ಮ ಆಗಿದ್ದೇನೆ, ನಾನು ಶರೀರ ಅಲ್ಲ ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ಆತ್ಮ ಎಂದು ತಿಳಿದುಕೊಳ್ಳುವುದಕ್ಕೆ ಆತ್ಮ ಅಭಿಮಾನಿ ಸ್ಥಿತಿ ಎಂದು ಕರೆಯಲಾಗುತ್ತದೆ. ಎಲ್ಲಾ ಮನುಷ್ಯರು ದೇಹಾಭಿಮಾನಕ್ಕೆ ವಶ ಆಗಿದ್ದಾರೆ. ಇದು ಪಾಪಾತ್ಮರ ಜಗತ್ತಾಗಿದೆ ಅಥವಾ ವಿಕಾರಿ ಜಗತ್ತಾಗಿದೆ. ಇದು ರಾವಣನ ರಾಜ್ಯ ಆಗಿದೆ. ಸತ್ಯುಗ ಮೊದಲು ಇದ್ದು ಹೋಗಿದೆ. ಸತ್ಯುಗದಲ್ಲಿ ಎಲ್ಲರೂ ನಿರ್ವಿಕಾರಿಗಳಾಗಿದ್ದರು. ಮಕ್ಕಳಿಗೆ ಗೊತ್ತಿದೆ, ನಾವೇ ಪವಿತ್ರ ದೇವಿ ದೇವತೆಗಳಾಗಿದ್ದೆವು. ನಾವೇ ಎಂಬತ್ನಾಲ್ಕು ಜನ್ಮದ ನಂತರ ಪುನಃ ಪತಿತರಾಗಿದ್ದೇವೆ. ಎಲ್ಲರೂ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ದೇವಿ ದೇವತೆಗಳು ಭಾರತದ ನಿವಾಸಿಗಳಾಗಿದ್ದರು. ದೇವಿ ದೇವತೆಗಳೇ ಎಂಬತ್ತೆರಡು ಜನ್ಮ, ಎಂಬತ್ಮೂರು ಜನ್ಮ ಅಥವಾ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಈಗ ಆ ದೇವತೆಗಳೇ ಪತಿತರಾಗಿದ್ದಾರೆ. ಭಾರತ ದೇಶಕ್ಕೆ ಅವಿನಾಶಿ ದೇಶ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಯಾವಾಗ ಭಾರತದಲ್ಲಿ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು, ಆಗ ಭಾರತ ದೇಶಕ್ಕೆ ಹೊಸ ಜಗತ್ತು ಎಂದು ಕರೆಯಲಾಗುತ್ತಿತ್ತು, ಹೊಸ ಭಾರತ ಎಂದು ಕರೆಯಲಾಗುತ್ತಿತ್ತು. ಈಗ ಈ ಜಗತ್ತು ಹಳೆಯ ಜಗತ್ತಾಗಿದೆ, ಹಳೆಯ ಭಾರತ ಆಗಿದೆ. ದೇವತೆಗಳು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದರು. ದೇವತೆಗಳಲ್ಲಿ ಯಾವ ವಿಕಾರಿ ಗುಣವೂ ಇರಲಿಲ್ಲ. ಅದೇ ದೇವತೆಗಳೇ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಂಡು ಈಗ ಪತಿತರಾಗಿದ್ದಾರೆ. ಕಾಮ ವಿಕಾರದ ಭೂತ, ಕ್ರೋಧದ ಭೂತ, ಲೋಭದ ಭೂತ ಇವೆಲ್ಲ ಬಹಳ ಕಠೋರವಾದಂತಹ ಭೂತಗಳಾಗಿದೆ. ಅದರಲ್ಲೂ ಮುಖ್ಯವಾದ ಭೂತ ಅಂದರೆ ದೇಹಾಭಿಮಾನ ಆಗಿದೆ. ಇದು ರಾವಣನ ರಾಜ್ಯ ಆಗಿದೆ. ರಾವಣ ಭಾರತದ ಅರ್ಧಕಲ್ಪದ ಶತ್ರು ಆಗಿದ್ದಾನೆ. ಯಾವಾಗ ಮನುಷ್ಯರಲ್ಲಿ ಪಂಚವಿಕಾರ ಪ್ರವೇಶವನ್ನು ಮಾಡುತ್ತದೆಯೋ ಆಗ ರಾವಣ ಭಾರತಕ್ಕೆ ಶತ್ರು ಆಗುತ್ತಾನೆ. ಈ ದೇವತೆಗಳಲ್ಲಿ ಈ ಪಂಚವಿಕಾರದ ಭೂತ ಇರಲಿಲ್ಲ. ಪುನಃ ದೇವತೆಗಳೇ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಈಗ ಅವರ ಆತ್ಮ ವಿಕಾರಿ ಆತ್ಮ ಆಗಿಬಿಟ್ಟಿದೆ. ಅಂದರೆ ದೇವತೆಗಳ ಆತ್ಮ ವಿಕಾರಕ್ಕೆ ವಶ ಆಗಿದೆ. ಈಗ ನಿಮಗೆ ಗೊತ್ತಿದೆ, ಯಾವಾಗ ನಾವು ದೇವಿ ದೇವತೆಗಳಾಗಿದ್ದೆವೋ ಆಗ ನಮ್ಮಲ್ಲಿ ಯಾವುದೇ ವಿಕಾರದ ಭೂತ ಇರಲಿಲ್ಲ. ಸತ್ಯುಗ ಮತ್ತು ತ್ರೇತಾಯುಗಕ್ಕೆ ರಾಮರಾಜ್ಯ ಎಂದು ಕರೆಯಲಾಗುತ್ತದೆ. ದ್ವಾಪರ ಯುಗ ಮತ್ತು ಕಲಿಯುಗಕ್ಕೆ ರಾವಣ ರಾಜ್ಯ ಎಂದು ಕರೆಯಲಾಗುತ್ತದೆ.
ಈ ಕಲಿಯುಗದಲ್ಲಿ ಪ್ರತಿಯೊಬ್ಬ ನರ ಮತ್ತು ನಾರಿಯಲ್ಲಿ ಪಂಚವಿಕಾರ ಇದೆ. ದ್ವಾಪರ ಯುಗ ಮತ್ತು ಕಲಿಯುಗದಲ್ಲಿ ಪಂಚವಿಕಾರ ಎಲ್ಲರಲ್ಲೂ ಇರುತ್ತದೆ. ದ್ವಾಪರ ಯುಗ ಮತ್ತು ಕಲಿಯುಗದಲ್ಲಿ ಪಂಚವಿಕಾರದ ರಾಜ್ಯ ನಡೆಯುತ್ತದೆ. ಈಗ ನೀವು ಪುರುಷೋತ್ತಮ ಸಂಗಮ ಯುಗದಲ್ಲಿ ಕುಳಿತಿದ್ದೀರಾ. ನೀವೀಗ ಬೇಹದ್ದಿನ ತಂದೆಯ ಬಳಿ ಬಂದಿದ್ದೀರಾ. ವಿಕಾರಿಗಳಿಂದ ನಿರ್ವಿಕಾರಿಗಳಾಗುವುದಕ್ಕೋಸ್ಕರ ನೀವು ಬೇಹದ್ದಿನ ತಂದೆಯ ಬಳಿ ಬಂದಿದ್ದೀರಾ. ನಿರ್ವಿಕಾರಿಗಳಾಗಿ ನಂತರ ಪುನಃ ಯಾರಾದರೂ ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದರೆ ಪರಮಾತ್ಮ ತಂದೆ ಅಂತಹ ಮಕ್ಕಳಿಗೆ ಪತ್ರವನ್ನು ಬರೆಯುತ್ತಾರೆ, ನೀವು ನಿಮ್ಮ ಮುಖವನ್ನು ಕಪ್ಪು ಮಾಡಿಕೊಂಡಿದ್ದೀರಾ, ಈಗ ಪುನಃ ನೀವು ಸುಂದರರಾಗುವುದು ಬಹಳ ಕಷ್ಟ. ಐದು ಅಂತಸ್ತಿನಿಂದ ನೀವು ಕೆಳಗಡೆ ಬಿದ್ದಂತೆ ಐದು ಅಂತಸ್ತಿನಿಂದ ಕೆಳಗಡೆ ಬಿದ್ದಾಗ ಮೂಳೆಗಳು ಕೂಡ ಮುರಿದು ಹೋಗುತ್ತದೆ. ಗೀತೆಯಲ್ಲೂ ಕೂಡ ಭಗವಾನ್ ವಾಚಿದೆ, ಕಾಮ ಮಹಾಶತ್ರು ಆಗಿದೆ ಎಂದು ಭಗವದ್ಗೀತೆಯಲ್ಲಿ ಭಗವಾನ್ ವಾಚಿದೆ. ಭಾರತದ ವಾಸ್ತವಿಕ ಧರ್ಮಶಾಸ್ತ್ರ ಭಗವದ್ಗೀತೆಯಾಗಿದೆ. ಪ್ರತಿಯೊಂದು ಧರ್ಮದಲ್ಲೂ ತನ್ನದೇ ಆದಂತಹ ಒಂದು ಧರ್ಮಶಾಸ್ತ್ರ ಇದೆ. ಭಾರತದ ನಿವಾಸಿಗಳ ಬಳಿ ಬಹಳಷ್ಟು ಧರ್ಮಶಾಸ್ತ್ರ ಇದೆ. ಇದಕ್ಕೆ ಭಕ್ತಿ ಎಂದು ಕರೆಯಲಾಗುತ್ತದೆ. ಹೊಸ ಜಗತ್ತಿಗೆ ಸತೋ ಪ್ರಧಾನ ಜಗತ್ತು, ಚಿನ್ನದ ಯುಗ ಎಂದು ಕರೆಯುತ್ತೇವೆ. ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ಜಗಳ ಹೊಡೆದಾಟ ಇರುವುದಿಲ್ಲ. ಸತ್ಯಯುಗದಲ್ಲಿ ನಿಮ್ಮ ಆಯಸ್ಸು ದೀರ್ಘಾಯಸ್ಸಾಗಿರುತ್ತದೆ. ಸತ್ಯಯುಗದಲ್ಲಿ ನೀವು ಸದಾ ಆರೋಗ್ಯವಂತರಾಗಿರುತ್ತೀರಾ ಮತ್ತು ಸದಾ ಸಂಪತ್ತುಳ್ಳವರಾಗಿರುತ್ತೀರಾ. ಈಗ ನಿಮಗೆ ಸ್ಮೃತಿ ಬಂದಿದೆ, ನಾವು ದೇವತೆಗಳಾಗಿದ್ದಾಗ ನಾವು ಬಹಳಷ್ಟು ಸುಖಿಗಳಾಗಿದ್ದೆವು. ಸತ್ಯಯುಗದಲ್ಲಿ ಅಕಾಲ ಮೃತ್ಯು ಇರಲಿಲ್ಲ. ಸತ್ಯಯುಗದಲ್ಲಿ ಕಾಲದ ಭಯ ಇರಲಿಲ್ಲ, ಅಂದರೆ ಮೃತ್ಯುವಿನ ಭಯ ಇರಲಿಲ್ಲ. ಸತ್ಯಯುಗದಲ್ಲಿ ಆರೋಗ್ಯ, ಸಂಪತ್ತು, ಖುಷಿ ಎಲ್ಲವೂ ನಮ್ಮ ಜೀವನದಲ್ಲಿ ಇತ್ತು. ನರಕದಲ್ಲಿ ಖುಷಿ ಇರುವುದೇ ಇಲ್ಲ. ಈ ಕಲಿಯುಗದಲ್ಲಿ ಯಾವುದಾದರೂ ಒಂದು ಕಾಯಿಲೆ ಶರೀರಕ್ಕೆ ಬರುತ್ತಿರುತ್ತದೆ. ಇದು ಅಪಾರ ದುಃಖದ ಜಗತ್ತಾಗಿದೆ. ಸತ್ಯುಗ ಅಪಾರ ಸುಖದ ಜಗತ್ತಾಗಿದೆ. ಬೇಹದ್ದಿನ ತಂದೆ ದುಃಖದ ಜಗತ್ತನ್ನು ರಚನೆ ಮಾಡುವುದಿಲ್ಲ. ಪರಮಾತ್ಮ ತಂದೆ ಸುಖದ ಜಗತ್ತನ್ನು ರಚನೆ ಮಾಡಿದ್ದಾರೆ. ಪುನಃ ರಾವಣ ರಾಜ್ಯ ಬರುತ್ತದೆ. ರಾವಣ ರಾಜ್ಯದಲ್ಲಿ ನಿಮಗೆ ದುಃಖ ಅಶಾಂತಿ ಪ್ರಾಪ್ತಿಯಾಗಿದೆ. ಸತ್ಯುಗ ಸುಖಧಾಮ ಆಗಿದೆ, ಕಲಿಯುಗ ದುಃಖಧಾಮ ಆಗಿದೆ. ವಿಕಾರಕ್ಕೆ ವಶ ಆಗುತ್ತಾರೆ. ಅಂದರೆ ಒಬ್ಬರು ಇನ್ನೊಬ್ಬರನ್ನು ಕಾಮ ವಿಕಾರಕ್ಕೆ ತಳ್ಳುತ್ತಾರೆ. ಕಾಮ ವಿಕಾರ ಅನ್ನುವ ಖಡ್ಗದಿಂದ ಒಬ್ಬರು ಇನ್ನೊಬ್ಬರಿಗೆ ಚುಚ್ಚುತ್ತಾರೆ. ಮನುಷ್ಯರು ಹೇಳುತ್ತಾರೆ ಇದೆಲ್ಲ ಪರಮಾತ್ಮನ ರಚನೆ ಆಗಿದೆ ಎಂದು. ಅಲ್ಲ, ಇದು ಪರಮಾತ್ಮನ ರಚನೆ ಅಲ್ಲ. ಪರಮಾತ್ಮ ಈ ರೀತಿ ರಚನೆಯನ್ನು ಮಾಡಿಲ್ಲ. ಇದೆಲ್ಲ ರಾವಣನ ರಚನೆ ಆಗಿದೆ. ಭಗವಂತನ ರಚನೆ ಸ್ವರ್ಗ ಆಗಿದೆ. ಪರಮಾತ್ಮ ತಂದೆ ಸ್ವರ್ಗವನ್ನು ರಚನೆ ಮಾಡಿದರು. ಸ್ವರ್ಗದಲ್ಲಿ ಕಾಮ ವಿಕಾರ ಇರುವುದಿಲ್ಲ. ಸುಖ ಮತ್ತು ದುಃಖ ಎರಡನ್ನೂ ಪರಮಾತ್ಮ ತಂದೆ ನೀಡುತ್ತಾರೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಅರೆ, ಭಗವಂತ ಬೇಹದ್ದಿನ ತಂದೆಯಾಗಿದ್ದಾರೆ. ತಂದೆ ಮಕ್ಕಳಿಗೆ ಹೇಗೆ ದುಃಖವನ್ನು ನೀಡಲು ಸಾಧ್ಯ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಸುಖದ ಆಸ್ತಿಯನ್ನು ನೀಡುತ್ತೇನೆ. ಪುನಃ ಅರ್ಧ ಕಲ್ಪದ ನಂತರ ರಾವಣ ನಿಮಗೆ ಶಾಪವನ್ನು ಕೊಡುತ್ತಾನೆ. ಸತ್ಯುಗದಲ್ಲಿ ಅಪಾರ ಸುಖ ಇತ್ತು. ಸತ್ಯುಗದಲ್ಲಿ ನೀವೆಲ್ಲರೂ ಸಂಪತ್ತಿನಿಂದ ಸಮೃದ್ಧ ಆಗಿದ್ದೀರಿ. ಒಂದೇ ಒಂದು ಸೋಮನಾಥನ ಮಂದಿರದಲ್ಲಿ ಎಷ್ಟೊಂದು ವಜ್ರ ವೈಡೂರ್ಯ ಇತ್ತು. ಭಾರತ ಎಷ್ಟೊಂದು ಶ್ರೀಮಂತ ದೇಶ ಆಗಿತ್ತು. ಈಗ ಭಾರತ ಬಡ ದೇಶ ಆಗಿದೆ.
ಸತ್ಯಯುಗದಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಶ್ರೀಮಂತಿಕೆ ಇತ್ತು. ಕಲಿಯುಗದಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಬಡದೇಶ ಭಾರತ ದೇಶ ಆಗಿದೆ. ಈ ಆಟ ಇದೇ ರೀತಿ ಮಾಡಲ್ಪಟ್ಟಿದೆ. ಈಗ ಇದು ಕಬ್ಬಿಣದ ಯುಗ ಆಗಿದೆ. ಕಲ್ಮಶ ಸೇರಿಕೊಳ್ಳುತ್ತಾ ಸೇರಿಕೊಳ್ಳುತ್ತಾ ಆತ್ಮ ಸಂಪೂರ್ಣ ತಮೋ ಪ್ರಧಾನ ಆಗಿಬಿಟ್ಟಿದೆ. ಕಲಿಯುಗದಲ್ಲಿ ಎಷ್ಟೊಂದು ದುಃಖ ಇದೆ. ನೂರು ವರ್ಷದ ಒಳಗಡೆ ಈ ಏರೋಪ್ಲೇನ್ ಮುಂತಾದ ವಸ್ತುಗಳು ತಯಾರಾಗಿದೆ. ಈ ಏರೋಪ್ಲೇನ್ ಮುಂತಾದ ವಸ್ತುಗಳು ಕೇವಲ ನೂರು ವರ್ಷದ ಒಳಗಡೆ ತಯಾರಾಗಿದೆ. ಇದಕ್ಕೆ ಮಾಯೆಯ ವೈಭವ ಎಂದು ಕರೆಯಲಾಗುತ್ತದೆ. ಮನುಷ್ಯರು ತಿಳಿದುಕೊಂಡಿದ್ದಾರೆ ವಿಜ್ಞಾನಿಗಳು ಸ್ವರ್ಗವನ್ನು ನಿರ್ಮಾಣ ಮಾಡಿದ್ದಾರೆ ಎಂದು. ಆದರೆ ಇದು ರಾವಣನ ಸ್ವರ್ಗ ಆಗಿದೆ. ಕಲಿಯುಗದಲ್ಲಿರುವ ಮಾಯೆಯ ವೈಭವವನ್ನು ನೋಡಿ ನಿಮ್ಮ ಬಳಿ ಎಲ್ಲೋ ಕೆಲವರು ಕಷ್ಟಪಟ್ಟು ಬರುತ್ತಾರೆ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ ನಮ್ಮ ಬಳಿ ಮಹಲ್ ಇದೆ, ಮೋಟಾರ್ ಇದೆ, ನಾವು ಸ್ವರ್ಗದಲ್ಲಿ ಇದ್ದೇವೆ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವರ್ಗ ಎಂದು ಸತ್ಯುಗಕ್ಕೆ ಕರೆಯಲಾಗುತ್ತದೆ. ಯಾವಾಗ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತೋ ಆಗ ಈ ಜಗತ್ತು ಸ್ವರ್ಗ ಆಗಿತ್ತು. ಈಗ ಈ ಲಕ್ಷ್ಮೀನಾರಾಯಣರ ರಾಜ್ಯ ಅಂತೂ ಈ ಜಗತ್ತಿನಲ್ಲಿ ಇಲ್ಲ. ಕಲಿಯುಗದ ನಂತರ ಪುನಃ ಲಕ್ಷ್ಮೀನಾರಾಯಣರ ರಾಜ್ಯ ಬರುತ್ತದೆ. ಮೊದಲು ಭಾರತ ದೇಶ ಬಹಳ ಸಣ್ಣದಾದ ದೇಶ ಆಗಿತ್ತು. ಹೊಸ ಜಗತ್ತಿನಲ್ಲಿ ಕೇವಲ ಒಂಬತ್ತು ಲಕ್ಷ ಜನ ದೇವತೆಗಳು ಇದ್ದರು. ನಂತರ ಜನಸಂಖ್ಯೆ ವೃದ್ಧಿಯಾಗುತ್ತಾ ಹೋಯಿತು. ಸಂಪೂರ್ಣ ಸೃಷ್ಟಿ ವೃದ್ಧಿಯಾಗುತ್ತಾ ಹೋಗುತ್ತದೆ. ಮೊದಲು ಕೇವಲ ದೇವಿ ದೇವತೆಗಳು ಮಾತ್ರ ಇದ್ದರು. ಅಂದ ಮೇಲೆ ಬೇಹದ್ದಿನ ತಂದೆ ವಿಶ್ವದ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಇಲ್ಲಿ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ಇಡೀ ವಿಶ್ವದ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ತಿಳಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಜ್ಞಾನದ ಸಾಗರ ಪರಮಾತ್ಮ ತಂದೆ ಎಂದು ಶಿವ ತಂದೆಗೆ ಕರೆಯುತ್ತೇವೆ. ಪರಮಾತ್ಮ ತಂದೆ ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ. ಆತ್ಮರಾದ ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ. ನಂತರ ಆತ್ಮರಾದ ನಾವೇ ಸೋದರ ಸೋದರಿಯರಾಗುತ್ತೇವೆ. ಈಗ ನೀವೆಲ್ಲರೂ ಪ್ರಜಾಪಿತ ಬ್ರಹ್ಮನ ದತ್ತು ಮಕ್ಕಳಾಗಿದ್ದೀರಾ. ಎಲ್ಲಾ ಆತ್ಮರು ಈಗ ಬ್ರಹ್ಮ ತಂದೆಗೆ ಸಂತಾನರಾಗಿದ್ದೀರಾ. ಆತ್ಮರ ರೂಪದಲ್ಲಿ ನೀವೆಲ್ಲರೂ ಸದಾ ಶಿವ ತಂದೆಗೆ ಸಂತಾನರೇ ಆಗಿದ್ದೀರಾ. ಶಿವ ತಂದೆಗೆ ಪರಂಪಿತ ಎಂದು ಕರೆಯಲಾಗುತ್ತದೆ. ಅವರ ಹೆಸರು ಶಿವ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನಗೆ ಒಂದೇ ಹೆಸರಿದೆ, ನನ್ನ ಆ ಒಂದು ಹೆಸರು ಶಿವ ಆಗಿದೆ. ನಂತರ ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಅನೇಕ ಮಂದಿರವನ್ನು ನಿರ್ಮಾಣ ಮಾಡುತ್ತಾರೆ ಮತ್ತು ಶಿವ ತಂದೆಗೆ ಬಹಳಷ್ಟು ಹೆಸರನ್ನು ಇಟ್ಟಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಸಾಮಗ್ರಿ ಇದೆ. ಭಕ್ತಿಗೆ ಶಿಕ್ಷಣ ಎಂದು ಕರೆಯುವುದಿಲ್ಲ, ಏಕೆಂದರೆ ಭಕ್ತಿಯಲ್ಲಿ ಗುರಿ ಉದ್ದೇಶ ಇಲ್ಲ. ಭಕ್ತಿ ಅಂದರೆ ಕೆಳಗಡೆ ಇಳಿಯುವಂತಹ ಮಾರ್ಗ ಆಗಿದೆ. ಭಕ್ತಿಯನ್ನು ಮಾಡುತ್ತಾ ಎಲ್ಲರೂ ಕೆಳಗಡೆ ಇಳಿಯುತ್ತಾ ಬರುತ್ತಾರೆ. ಕೆಳಗಡೆ ಇಳಿಯುತ್ತಾ ಇಳಿಯುತ್ತಾ ಎಲ್ಲರೂ ತಮೋ ಪ್ರಧಾನ ಆಗಿಬಿಡುತ್ತಾರೆ. ಈಗ ಪುನಃ ಎಲ್ಲರೂ ಸತೋ ಪ್ರಧಾನ ಆಗಬೇಕು. ನೀವು ಸತೋ ಪ್ರಧಾನ ಆಗಿ ಸ್ವರ್ಗಕ್ಕೆ ಹೋಗುತ್ತೀರಾ. ಇನ್ನು ಉಳಿದ ಎಲ್ಲಾ ಆತ್ಮರು ಸತೋ ಪ್ರಧಾನ ಆಗಿ ಶಾಂತಿಧಾಮದಲ್ಲಿ ಇರುತ್ತಾರೆ. ಅಂದ ಮೇಲೆ ಈಗ ನೀವು ಪರಮಾತ್ಮ ತಂದೆಯನ್ನು ಚೆನ್ನಾಗಿ ನೆನಪು ಮಾಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ನನ್ನನ್ನು ಕೂಗಿ ಕರೆದಿದ್ದೀರಾ ಬಾಬಾ, ಪತಿತರಾಗಿರುವ ನಮ್ಮನ್ನು ನೀವು ಬಂದು ಪಾವನ ಮಾಡಿ ಎಂದು. ನಾವು ಪತಿತರಾಗಿದ್ದೇವೆ, ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಪರಮಾತ್ಮ ತಂದೆಯನ್ನು ಕರೆಯುತ್ತೀರಾ. ಅಂದ ಮೇಲೆ ಈಗ ನಾನು ಇಡೀ ಜಗತ್ತನ್ನೇ ಪಾವನ ಮಾಡುವುದಕ್ಕೋಸ್ಕರ ಬಂದಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮನುಷ್ಯರು ತಿಳಿದುಕೊಂಡಿದ್ದಾರೆ, ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಿದ ತಕ್ಷಣ ನಾವು ಪಾವನ ಆಗುತ್ತೇವೆ ಎಂದು. ಗಂಗಾ ನದಿ ಪತಿತ ಪಾವನಿಯಾಗಿದೆ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಬಾವಿಯಲ್ಲಿ ನೀರು ಬಂದರೆ ಆ ನೀರನ್ನು ಕೂಡ ಗಂಗಾ ನದಿ ಎಂದು ತಿಳಿದುಕೊಂಡು ಆ ಬಾವಿಯ ನೀರಲ್ಲಿ ಸ್ನಾನವನ್ನು ಮಾಡುತ್ತಾರೆ. ಬಾವಿಯ ನೀರು ಗುಪ್ತ ಗಂಗೆಯಾಗಿದೆ ಎಂದು ತಿಳಿದುಕೊಂಡಿದ್ದಾರೆ. ತೀರ್ಥಯಾತ್ರೆಗೆ ಹೋದಾಗ ಪರ್ವತದ ಮೇಲೆ ಹತ್ತುತ್ತಾ ಹೋಗುತ್ತಾರೆ. ಆ ಪರ್ವತದಲ್ಲಿ ಏನು ನೀರು ಹರಿಯುತ್ತದೆಯೋ ಅದನ್ನು ಕೂಡ ಗುಪ್ತ ಗಂಗೆ ಎಂದು ಕರೆಯುತ್ತಾರೆ. ಇದಕ್ಕೆ ಅಸತ್ಯ ಮಾತು ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆಗೆ ಸತ್ಯ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ಸತ್ಯ ಆಗಿದ್ದಾರೆ. ಇನ್ನು ಈ ರಾವಣ ರಾಜ್ಯದಲ್ಲಿ ಎಲ್ಲರೂ ಅಸತ್ಯವನ್ನು ಮಾತನಾಡುವಂತವರೇ ಆಗಿದ್ದಾರೆ. ಪರಮಾತ್ಮ ತಂದೆ ಸತ್ಯದ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಸತ್ಯುಗದಲ್ಲಿ ಅಸತ್ಯ ಮಾತು ಇರುವುದಿಲ್ಲ. ದೇವತೆಗಳಿಗೆ ಶುದ್ಧವಾದ ಪ್ರಸಾದವನ್ನು ನೈವೇದ್ಯ ಮಾಡುತ್ತಾರೆ. ದೇವತೆಗಳಿಗೆ ಶುದ್ಧವಾದ ಭೋಗವನ್ನು ಅರ್ಪಣೆ ಮಾಡುತ್ತಾರೆ. ಈಗ ಇದು ಅಸುರಿ ರಾಜ್ಯ ಆಗಿದೆ. ಸತ್ಯುಗ ಮತ್ತು ತ್ರೇತಾಯುಗ ಈಶ್ವರನ ರಾಜ್ಯ ಆಗಿದೆ. ಈಗ ಆ ಈಶ್ವರನ ರಾಜ್ಯ ಸ್ಥಾಪನೆ ಆಗುತ್ತಾ ಇದೆ. ಈಶ್ವರ ತಂದೆ ಬಂದು ಎಲ್ಲರನ್ನೂ ಪಾವನ ಮಾಡುತ್ತಾರೆ. ದೇವತೆಗಳಲ್ಲಿ ಯಾವುದೇ ಪ್ರಕಾರದ ವಿಕಾರ ಇರುವುದಿಲ್ಲ. ಯಥಾ ರಾಜಾರಾಣಿ ತಥಾ ಪ್ರಜಾ, ಎಲ್ಲರೂ ಪವಿತ್ರರಾಗಿರುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಪಾಪಿಗಳಾಗಿದ್ದಾರೆ. ಎಲ್ಲರೂ ಕಾಮವಿಕಾರಕ್ಕೆ ವಶ ಆಗಿದ್ದಾರೆ. ಎಲ್ಲರೂ ಕ್ರೋಧಕ್ಕೆ ವಶ ಆಗಿದ್ದಾರೆ. ಹೊಸ ಜಗತ್ತಿಗೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಈ ಕಲಿಯುಗಕ್ಕೆ ನರಕ ಎಂದು ಕರೆಯಲಾಗುತ್ತದೆ. ನರಕವನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಸ್ವರ್ಗವನ್ನಾಗಿ ಮಾಡಲು ಸಾಧ್ಯ ಇಲ್ಲ. ಈ ಸಮಯದಲ್ಲಿ ಎಲ್ಲರೂ ನರಕದ ನಿವಾಸಿಗಳಾಗಿದ್ದಾರೆ. ಎಲ್ಲರೂ ಪತಿತರಾಗಿದ್ದಾರೆ. ಸತ್ಯಯುಗದಲ್ಲಿ ಎಲ್ಲರೂ ಪಾವನರಾಗಿರುತ್ತಾರೆ. ನಾವು ಪತಿತರಿಂದ ಪಾವನರಾಗುವುದಕ್ಕೋಸ್ಕರ ನೀರಿನಲ್ಲಿ ಸ್ನಾನವನ್ನು ಮಾಡುತ್ತೇವೆ ಎಂದು ಸತ್ಯಯುಗದಲ್ಲಿ ದೇವತೆಗಳು ಎಂದೂ ಹೇಳುವುದಿಲ್ಲ. ಏಕೆಂದರೆ ಅಲ್ಲಿ ಪಾವನ ಆಗುವುದಕ್ಕೋಸ್ಕರ ಯಾರೂ ನದಿಯಲ್ಲಿ ಸ್ನಾನವನ್ನು ಮಾಡುವುದಿಲ್ಲ. ಇದು ವೆರೈಟಿ ಮನುಷ್ಯರ ಸೃಷ್ಟಿ ಅನ್ನುವಂತಹ ವೃಕ್ಷ ಆಗಿದೆ. ಈ ವೃಕ್ಷದ ಬೀಜರೂಪ ಸ್ವಯಂ ಪರಮಾತ್ಮ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ರಚನೆಯನ್ನು ರಚಿಸುತ್ತಾರೆ. ಮೊಟ್ಟ ಮೊದಲು ದೇವಿ ದೇವತೆಗಳನ್ನು ಪರಮಾತ್ಮ ತಂದೆ ರಚನೆ ಮಾಡುತ್ತಾರೆ. ನಂತರ ಈ ಸೃಷ್ಟಿ ವೃದ್ಧಿಯಾಗುತ್ತಾ ವೃದ್ಧಿಯಾಗುತ್ತಾ ಎಷ್ಟೆಲ್ಲಾ ಧರ್ಮಗಳು ಜಗತ್ತಿನಲ್ಲಿ ಜಾಸ್ತಿಯಾಗುತ್ತದೆ. ಮೊದಲು ಕೇವಲ ಒಂದೇ ಧರ್ಮ ಇತ್ತು, ಒಂದೇ ರಾಜ್ಯ ಇತ್ತು. ಸತ್ಯುಗದಲ್ಲಿ ಸುಖವೇ ಸುಖ ಇತ್ತು. ಮನುಷ್ಯರು ವಿಶ್ವದಲ್ಲಿ ಶಾಂತಿ ಸ್ಥಾಪನೆಯಾಗಬೇಕು ಎಂದು ಬಯಸುತ್ತಾರೆ. ಈಗ ನೀವು ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡುತ್ತಿದ್ದೀರಾ. ಇನ್ನು ಈ ಸಂಪೂರ್ಣ ಕಲಿಯುಗವೇ ಸಮಾಪ್ತಿಯಾಗುತ್ತದೆ. ಕೆಲವರು ಮಾತ್ರ ಈ ಜಗತ್ತಿನಲ್ಲಿ ಉಳಿಯುತ್ತಾರೆ. ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಈಗ ಕಲಿಯುಗದ ಅಂತಿಮ ಸಮಯ ಮತ್ತು ಸತ್ಯುಗದ ಆದಿಯ ಸಮಯದ ಮಧ್ಯದ ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಈಗ ಇದು ಕಲಿಯುಗದ ಅಂತ್ಯ ಮತ್ತು ಸತ್ಯುಗದ ಆದಿಯ ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಈ ಯುಗಕ್ಕೆ ಕಲ್ಯಾಣಕಾರಿ ಪುರುಷೋತ್ತಮ ಸಂಗಮ ಯುಗ ಎಂದು ಕರೆಯಲಾಗುತ್ತದೆ. ಕಲಿಯುಗದ ನಂತರ ಸತ್ಯುಗದ ಸ್ಥಾಪನೆ ಆಗುತ್ತಿದೆ. ನೀವೀಗ ಸಂಗಮ ಯುಗದಲ್ಲಿ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಇದರ ಫಲ ನಿಮಗೆ ಸತ್ಯುಗದಲ್ಲಿ ಸಿಗುತ್ತದೆ. ಈಗ ನೀವು ಎಷ್ಟು ಜಾಸ್ತಿ ಪವಿತ್ರರಾಗುತ್ತೀರೋ ಮತ್ತು ಎಷ್ಟು ಶಿಕ್ಷಣವನ್ನು ಕಲಿಯುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಇಂತಹ ಜ್ಞಾನದ ಶಿಕ್ಷಣ ಜಗತ್ತಿನಲ್ಲಿ ಬೇರೆ ಎಲ್ಲೂ ಇರುವುದಿಲ್ಲ. ಈ ಶಿಕ್ಷಣದ ಮೂಲಕ ನೀವು ಹೊಸ ಜಗತ್ತಿನ ಸುಖವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಒಂದು ವೇಳೆ ಯಾವುದಾದರೂ ಒಂದು ವಿಕಾರದ ಭೂತ ನಿಮ್ಮ ಆಂತರ್ಯದಲ್ಲಿ ಇದ್ದರೆ ಒಂದನೆಯದಾಗಿ ನೀವು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ ಮತ್ತು ಎರಡನೆಯದಾಗಿ ನಿಮ್ಮ ಪದವಿ ಕಡಿಮೆ ಆಗುತ್ತದೆ. ನೀವು ಸಂಪೂರ್ಣರಾಗಿ ಅನ್ಯರಿಗೆ ಶಿಕ್ಷಣವನ್ನು ಕಲಿಸಿದಾಗ ಮಾತ್ರ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ. ಎಷ್ಟೊಂದು ಸೆಂಟರ್ ಇದೆ, ಇನ್ನು ಲಕ್ಷಾಂತರ ಸಂಖ್ಯೆಯಲ್ಲಿ ಸೆಂಟರ್ಗಳು ವೃದ್ಧಿಯಾಗುತ್ತದೆ. ಇಡೀ ವಿಶ್ವದಲ್ಲಿ ಸೆಂಟರ್ಗಳು ತೆರೆಯುತ್ತಾ ಹೋಗುತ್ತದೆ. ಪಾಪಾತ್ಮರಿಂದ ನೀವೀಗ ಪುಣ್ಯಾತ್ಮರಾಗಬೇಕು. ಪಾಪಾತ್ಮರಿಂದ ಪುಣ್ಯಾತ್ಮರಾಗುವುದೇ ನಿಮ್ಮ ಗುರಿ ಉದ್ದೇಶ ಆಗಿದೆ. ನಮಗೆ ಶಿಕ್ಷಣವನ್ನು ಒಬ್ಬ ಪರಮಾತ್ಮ ಶಿವತಂದೆ ಕಲಿಸುತ್ತಿದ್ದಾರೆ. ಆ ಶಿವತಂದೆ ಜ್ಞಾನದ ಸಾಗರ ಆಗಿದ್ದಾರೆ, ಸುಖದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಬಂದು ಶಿಕ್ಷಣವನ್ನು ಕಲಿಸುತ್ತಾರೆ. ಈ ಬ್ರಹ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿಲ್ಲ. ಬ್ರಹ್ಮನ ತನುವಿನ ಮೂಲಕ ಶಿವತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಈ ಬ್ರಹ್ಮನ ರಥಕ್ಕೆ ಭಗವಂತ ತಂದೆಯ ರಥ ಎಂದು ಕರೆಯಲಾಗುತ್ತದೆ. ಈ ಬ್ರಹ್ಮನ ರಥ ಭಗವಂತ ತಂದೆಯ ರಥ ಆಗಿದೆ. ಈ ಬ್ರಹ್ಮನ ರಥ ಭಾಗ್ಯಶಾಲಿ ರಥ ಆಗಿದೆ. ಈಗ ನೀವು ಎಷ್ಟೊಂದು ಪದುಮಾಪದಂ ಭಾಗ್ಯಶಾಲಿಗಳಾಗುತ್ತೀರಾ. ಪರಮಾತ್ಮ ತಂದೆ ನಿಮ್ಮನ್ನು ಈಗ ಪದುಮಾಪದಂ ಭಾಗ್ಯಶಾಲಿಯನ್ನಾಗಿ ಮಾಡುತ್ತಾರೆ. ನೀವೀಗ ಬಹಳಷ್ಟು ಶ್ರೀಮಂತರಾಗುತ್ತೀರಾ. ನಂತರ ಸತ್ಯುಗದಲ್ಲಿ ಎಂದೂ ನಿಮಗೆ ಕಾಯಿಲೆ ಬರುವುದಿಲ್ಲ. ಆರೋಗ್ಯ, ಸಂಪತ್ತು, ಖುಷಿ ಎಲ್ಲವೂ ನಿಮಗೆ ಪ್ರಾಪ್ತಿಯಾಗುತ್ತದೆ. ಈ ಕಲಿಯುಗದಲ್ಲಿ ಬಲೆ ಧನ ಸಂಪತ್ತು ಇರಬಹುದು, ಆದರೆ ಮನುಷ್ಯರ ಜೀವನದಲ್ಲಿ ಯಾವುದಾದರೂ ಒಂದು ರೋಗ ಅವಶ್ಯವಾಗಿ ಇದೆ. ಯಾರ ಜೀವನದಲ್ಲಿ ಕಾಯಿಲೆ ಇದೆಯೋ ಅವರು ಖುಷಿಯಿಂದ ಇರಲು ಸಾಧ್ಯ ಇಲ್ಲ. ಈ ಕಲಿಯುಗದಲ್ಲಿ ಯಾವುದಾದರೂ ಒಂದು ದುಃಖ ಎಲ್ಲರ ಜೀವನದಲ್ಲೂ ಅವಶ್ಯವಾಗಿ ಇರುತ್ತದೆ. ಸತ್ಯುಗದ ಹೆಸರು ಸುಖಧಾಮ ಆಗಿದೆ, ಸ್ವರ್ಗ ಆಗಿದೆ, ವೈಕುಂಠ ಆಗಿದೆ. ಲಕ್ಷ್ಮೀನಾರಾಯಣರು ಈ ರಾಜ್ಯವನ್ನು ಯಾರ ಮೂಲಕ ಪಡೆದುಕೊಂಡರು? ಲಕ್ಷ್ಮೀನಾರಾಯಣರಿಗೆ ಇಂತಹ ರಾಜ್ಯ ಯಾರ ಮೂಲಕ ಪ್ರಾಪ್ತಿಯಾಯಿತು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಭಾರತದಲ್ಲೇ ಈ ಲಕ್ಷ್ಮೀನಾರಾಯಣರು ನಿವಾಸವನ್ನು ಮಾಡುತ್ತಿದ್ದರು. ಭಾರತದಲ್ಲೇ ಲಕ್ಷ್ಮೀನಾರಾಯಣರು ವಿಶ್ವಕ್ಕೆ ಮಾಲೀಕರಾಗಿದ್ದರು. ಲಕ್ಷ್ಮೀನಾರಾಯಣರು ರಾಜ್ಯವನ್ನು ಆಳುವಂತಹ ಸಮಯದಲ್ಲಿ ಯಾವುದೇ ಪ್ರಕಾರದ ವಿಭಜನೆ ಇರಲಿಲ್ಲ. ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ಪಾರ್ಟಿಷನ್ ಇರಲಿಲ್ಲ. ಈ ಕಲಿಯುಗದಲ್ಲಿ ಎಷ್ಟೊಂದು ಪಾರ್ಟಿಷನ್ ಆಗಿದೆ, ಕಲಿಯುಗದಲ್ಲಿ ಎಷ್ಟೊಂದು ವಿಭಜನೆ ಆಗಿದೆ. ಇದು ರಾವಣ ರಾಜ್ಯ ಆಗಿದೆ. ಈ ರಾವಣ ರಾಜ್ಯವನ್ನು ಎಷ್ಟೊಂದು ತುಂಡು ತುಂಡನ್ನಾಗಿ ಮಾಡಿಬಿಟ್ಟಿದ್ದಾರೆ. ಈ ಕಲಿಯುಗದಲ್ಲಿ ಈ ಜಗತ್ತು ಎಷ್ಟೊಂದು ತುಂಡು ತುಂಡಾಗಿದೆ ನೋಡಿ. ಎಲ್ಲರೂ ಪರಸ್ಪರ ಜಗಳವನ್ನು ಮಾಡುತ್ತಿದ್ದಾರೆ. ಸತ್ಯುಗದಲ್ಲಿ ಸಂಪೂರ್ಣ ಭಾರತದಲ್ಲಿ ಈ ದೇವಿ ದೇವತೆಗಳ ರಾಜ್ಯ ಇತ್ತು. ಸತ್ಯುಗದಲ್ಲಿ ಮಂತ್ರಿಗಳು ಇರುವುದಿಲ್ಲ. ಈ ಕಲಿಯುಗದಲ್ಲಿ ನೋಡಿ ಎಷ್ಟೊಂದು ಜನ ಮಂತ್ರಿಗಳಿದ್ದಾರೆ. ಏಕೆಂದರೆ ಇಲ್ಲಿರುವಂತಹ ರಾಜರು ಬುದ್ಧಿಹೀನರಾಗಿದ್ದಾರೆ. ಅಂದ ಮೇಲೆ ಇಲ್ಲಿರುವಂತಹ ಮಂತ್ರಿಗಳೂ ಕೂಡ ತಮೋ ಪ್ರಧಾನ ಆಗಿದ್ದಾರೆ. ಹೇಗೆ ರಾಜರು ಬುದ್ಧಿಹೀನರಾಗಿದ್ದಾರೋ ಅದೇ ರೀತಿ ಮಂತ್ರಿಗಳು ಕೂಡ ಪತಿತರಾಗಿದ್ದಾರೆ, ತಮೋ ಪ್ರಧಾನ ಆಗಿದ್ದಾರೆ.
ಪತಿತರಿಗೆ ಪತಿತರೇ ಸಿಗುತ್ತಾರೆ. ಈ ಕಲಿಯುಗದಲ್ಲಿ ಪತಿತ ರಾಜರಿಗೆ ಪತಿತ ಮಂತ್ರಿಯರೇ ಸಿಕ್ಕಿದ್ದಾರೆ. ಈ ಕಲಿಯುಗದಲ್ಲಿ ಕೈಯನ್ನು ಉದ್ದವಾಗಿ ಚಾಚಿ ಸಾಲವನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಎಲ್ಲರೂ ಕಂಗಾಲಾಗಿ ಬಿಡುತ್ತಾರೆ. ಕಂಗಾಲಾಗಿರುವ ಕಾರಣ ಸಾಲವನ್ನು ತೆಗೆದುಕೊಳ್ಳುತ್ತಿರುತ್ತಾರೆ. ಸತ್ಯುಗದಲ್ಲಿ ಆಹಾರ ಧಾನ್ಯ, ಹಣ್ಣು ಮುಂತಾದದ್ದು ಬಹಳಷ್ಟು ಸ್ವಾದಿಷ್ಟವಾಗಿರುತ್ತದೆ. ಸತ್ಯುಗದಲ್ಲಿ ಹಣ್ಣು, ಆಹಾರ ಧಾನ್ಯ ಎಲ್ಲವೂ ಬಹಳಷ್ಟು ರುಚಿಕರವಾಗಿರುತ್ತದೆ. ನೀವು ಸಾಕ್ಷಾತ್ಕಾರದ ಮೂಲಕ ಸತ್ಯುಗಕ್ಕೆ ಹೋಗಿ ಅಲ್ಲಿರುವಂತಹ ಹಣ್ಣು ಮತ್ತು ಆಹಾರ ಧಾನ್ಯದ ರುಚಿಯ ಅನುಭವವನ್ನು ಮಾಡಿ ಬರುತ್ತೀರಾ. ನೀವು ಸೂಕ್ಷ್ಮ ವತನಕ್ಕೆ ಹೋಗುತ್ತೀರಾ ಮತ್ತು ಸ್ವರ್ಗಕ್ಕೂ ಕೂಡ ಹೋಗುತ್ತೀರಾ. ಸಾಕ್ಷಾತ್ಕಾರದ ಮೂಲಕ ಸೂಕ್ಷ್ಮ ವತನ ಮತ್ತು ಸ್ವರ್ಗಕ್ಕೆ ಹೋಗುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ ಈ ಸೃಷ್ಟಿ ಚಕ್ರ ಹೇಗೆ ತಿರುಗುತ್ತದೆ ಎಂದು, ಈ ಸೃಷ್ಟಿ ನಾಟಕ ಚಕ್ರ ಹೇಗೆ ತಿರುಗುತ್ತದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮೊದಲು ಭಾರತದಲ್ಲಿ ಕೇವಲ ಒಂದೇ ಒಂದು ದೇವಿ ದೇವತಾ ಧರ್ಮ ಇತ್ತು. ಮೊದಲು ಭಾರತದಲ್ಲಿ ಬೇರೆ ಯಾವ ಧರ್ಮವೂ ಇರಲಿಲ್ಲ. ನಂತರ ದ್ವಾಪರ ಯುಗದಲ್ಲಿ ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆ. ಈಗ ಇದು ವಿಕಾರಿ ಜಗತ್ತಾಗಿದೆ. ನೀವೀಗ ಪವಿತ್ರರಾಗಿ ನಿರ್ವಿಕಾರಿ ದೇವತೆಗಳಾಗುತ್ತೀರಾ. ಇದು ಶಾಲೆಯಾಗಿದೆ, ಭಗವಾನ್ ವಾಚಾಗಿದೆ. ನಾನು ಮಕ್ಕಳಿಗೆ ರಾಜಯೋಗವನ್ನು ಕಲಿಸುತ್ತೇನೆ. ರಾಜಯೋಗವನ್ನು ಕಲಿತು ನೀವು ಭವಿಷ್ಯದಲ್ಲಿ ಈ ರೀತಿ ದೇವತೆ ಆಗುತ್ತೀರಾ. ರಾಜ್ಯದ ಶಿಕ್ಷಣ ಬೇರೆ ಎಲ್ಲೂ ಯಾರಿಗೂ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ರಾಜ್ಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಬೇರೆ ಯಾವ ಸಮಯದಲ್ಲೂ ಯಾರೂ ಶಿಕ್ಷಣವನ್ನು ಕಲಿಸುವುದಿಲ್ಲ. ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸಿ ಹೊಸ ರಾಜಧಾನಿಯನ್ನು ಮಕ್ಕಳಿಗೆ ನೀಡುತ್ತಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ, ಸರ್ವಶ್ರೇಷ್ಠ ಶಿಕ್ಷಕ ಆಗಿದ್ದಾರೆ, ಸರ್ವಶ್ರೇಷ್ಠ ಸದ್ಗುರು ಆಗಿದ್ದಾರೆ. ಸರ್ವಶ್ರೇಷ್ಠ ತಂದೆ, ಸರ್ವಶ್ರೇಷ್ಠ ಟೀಚರ್, ಸರ್ವಶ್ರೇಷ್ಠ ಸದ್ಗುರು ಒಬ್ಬ ಶಿವ ತಂದೆ ಆಗಿದ್ದಾರೆ. ತಂದೆ ಅಂದ ಮೇಲೆ ಅವಶ್ಯವಾಗಿ ತಂದೆಯ ಮೂಲಕ ಮಕ್ಕಳಿಗೆ ಆಸ್ತಿ ಸಿಗಲೇಬೇಕು. ಭಗವಂತ ತಂದೆ ಅವಶ್ಯವಾಗಿ ಸ್ವರ್ಗದ ಆಸ್ತಿಯನ್ನು ನೀಡುತ್ತಾರೆ. ರಾವಣನನ್ನು ಪ್ರತಿ ವರ್ಷ ಸುಡುತ್ತಾರೆ. ಅಂದ ಮೇಲೆ ರಾವಣ ಭಾರತದ ನಂಬರ್ ಒನ್ ಶತ್ರು ಆಗಿದ್ದಾನೆ. ರಾವಣ ಎಲ್ಲರನ್ನೂ ಹೇಗೆ ಅಸುರರನ್ನಾಗಿ ಮಾಡಿದ್ದಾನೆ ನೋಡಿ. ರಾವಣನ ರಾಜ್ಯ ಎರಡು ಸಾವಿರದ ಐದು ನೂರು ವರ್ಷದವರೆಗೂ ನಡೆಯುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮನ್ನು ನಾನು ಸುಖಧಾಮಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ. ರಾವಣ ನಿಮ್ಮನ್ನು ದುಃಖಧಾಮಕ್ಕೆ ಕರೆದುಕೊಂಡು ಹೋಗುತ್ತಾನೆ. ನೀವು ದುಃಖಧಾಮಕ್ಕೆ ಹೋದ ನಂತರ ರಾವಣ ರಾಜ್ಯದಲ್ಲಿ ನಿಮ್ಮ ಆಯಸ್ಸು ಕಡಿಮೆ ಆಗುತ್ತದೆ. ರಾವಣ ರಾಜ್ಯದಲ್ಲಿ ಇದ್ದಕ್ಕಿದ್ದಂತೆ ಅಕಾಲ ಮೃತ್ಯು ಬರುತ್ತದೆ. ರಾವಣ ರಾಜ್ಯದಲ್ಲಿ ಅನೇಕ ಪ್ರಕಾರದ ಕಾಯಿಲೆ ಇರುತ್ತದೆ. ಸತ್ಯುಗದಲ್ಲಿ ಇಂತಹ ಯಾವ ಮಾತು ಇಲ್ಲ. ಅದರ ಹೆಸರೇ ಸ್ವರ್ಗ ಆಗಿದೆ. ಈ ಕಲಿಯುಗದಲ್ಲಿ ಎಲ್ಲರೂ ತಮ್ಮನ್ನು ಹಿಂದೂಗಳು ಎಂದು ಹೇಳಿಕೊಳ್ಳುತ್ತಾರೆ, ಏಕೆಂದರೆ ಪತಿತರಾಗಿದ್ದಾರೆ. ಅಂದ ಮೇಲೆ ದೇವತೆ ಎಂದು ಹೇಳಿಕೊಳ್ಳಲು ಯಾರೂ ಯೋಗ್ಯರಾಗಿಲ್ಲ. ಪರಮಾತ್ಮ ತಂದೆ ಈ ಬ್ರಹ್ಮನ ತನುವಿನಲ್ಲಿ ಕುಳಿತು ನಮಗೆ ಜ್ಞಾನವನ್ನು ತಿಳಿಸುತ್ತಾರೆ. ಶಿವ ತಂದೆ ಬ್ರಹ್ಮನ ಭ್ರುಕುಟಿಯಲ್ಲಿ ಬ್ರಹ್ಮನ ಪಕ್ಕದಲ್ಲೇ ಬಂದು ಕುಳಿತುಕೊಳ್ಳುತ್ತಾರೆ ಮತ್ತು ನಿಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ನಿಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಈ ಬ್ರಹ್ಮನ ರಥದಲ್ಲಿ ಬ್ರಹ್ಮನ ಆತ್ಮದ ಪಕ್ಕದಲ್ಲೇ ನಾನು ಕುಳಿತುಕೊಳ್ಳುತ್ತೇನೆ ಎಂದು ಶಿವತಂದೆ ತಿಳಿಸುತ್ತಾರೆ. ಅಂದ ಮೇಲೆ ಈ ಬ್ರಹ್ಮ ತಂದೆ ಕೂಡ ಶಿಕ್ಷಣವನ್ನು ಕಲಿಯುತ್ತಾರೆ. ನಾವೆಲ್ಲರೂ ವಿದ್ಯಾರ್ಥಿಗಳಾಗಿದ್ದೇವೆ. ಒಬ್ಬ ಶಿವ ತಂದೆ ನಮ್ಮೆಲ್ಲರಿಗೂ ಟೀಚರ್ ಆಗಿದ್ದಾರೆ. ಈಗ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ.
ಪುನಃ ಐದು ಸಾವಿರ ವರ್ಷದ ನಂತರ ಪರಮಾತ್ಮ ತಂದೆ ಬಂದು ಇದೇ ರೀತಿ ಶಿಕ್ಷಣವನ್ನು ಕಲಿಸುತ್ತಾರೆ. ಇದು ಜ್ಞಾನ ಆಗಿದೆ. ಪುನಃ ಈ ಶಿಕ್ಷಣ ಮಾಯ ಆಗಿ ಬಿಡುತ್ತದೆ. ನೀವು ಶಿಕ್ಷಣವನ್ನು ಕಲಿತು ದೇವತೆಗಳಾಗುತ್ತೀರಾ. ಎರಡು ಸಾವಿರದ ಐದುನೂರು ವರ್ಷಕ್ಕೋಸ್ಕರ ಪರಮಾತ್ಮ ತಂದೆಯ ಮೂಲಕ ನೀವು ಸುಖದ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ನಂತರ ರಾವಣ ದುಃಖದ ಶಾಪವನ್ನು ನೀಡುತ್ತಾರೆ. ಈಗ ಭಾರತ ದೇಶ ಬಹಳಷ್ಟು ದುಃಖಿಯಾಗಿದೆ. ಇದು ದುಃಖಧಾಮ ಆಗಿದೆ. ಆದ್ದರಿಂದ ಎಲ್ಲರೂ ಕೂಗಿ ಕರೆಯುತ್ತಾರೆ, ಹೇ ಪತಿತ ಪಾವನ ಬನ್ನಿ, ಬಂದು ನಮ್ಮನ್ನು ಪಾವನ ಮಾಡಿ ಎಂದು. ಈಗ ನಿಮ್ಮಲ್ಲಿ ಯಾವ ವಿಕಾರಿ ಗುಣವೂ ಇರಬಾರದು. ಆದರೆ ಅರ್ಧ ಕಲ್ಪದ ವಿಕಾರದ ಕಾಯಿಲೆ ಬೇಗ ಸಮಾಪ್ತಿಯಾಗುವುದಿಲ್ಲ. ಕೆಲವರು ಈ ಶಿಕ್ಷಣವನ್ನು ಚೆನ್ನಾಗಿ ಕಲಿಯುವುದಿಲ್ಲ. ಯಾರು ಶಿಕ್ಷಣವನ್ನು ಚೆನ್ನಾಗಿ ಕಲಿಯುವುದಿಲ್ಲವೋ ಅವರು ಫೇಲ್ ಆಗುತ್ತಾರೆ. ಯಾರು ಪಾಸ್ವಿತಾನರಾಗುತ್ತಾರೋ ಅವರು ಸ್ಕಾಲರ್ಶಿಪ್ ಅನ್ನು ಪಡೆದುಕೊಳ್ಳುತ್ತಾರೆ. ನಿಮ್ಮಲ್ಲಿ ಯಾರು ಚೆನ್ನಾಗಿ ಪವಿತ್ರರಾಗಿ ಅನ್ಯರನ್ನು ಪವಿತ್ರರನ್ನಾಗಿ ಮಾಡುತ್ತಾರೋ ಅವರೇ ಈ ಬಹುಮಾನವನ್ನು ಪಡೆದುಕೊಳ್ಳುತ್ತಾರೆ. ಎಂಟು ಮಣಿಗಳ ಮಾಲೆ ಇದೆ. ಆ ಎಂಟು ಮಣಿಗಳು ಪಾಸ್ವಿತಾನರಾಗಿದ್ದಾರೆ. ನಂತರ ನೂರ ಎಂಟು ಮಣಿಗಳ ಮಾಲೆ ಕೂಡ ಇರುತ್ತದೆ. ನೂರ ಎಂಟು ಮಣಿಗಳ ಮಾಲೆಯನ್ನೂ ಕೂಡ ಸ್ಮರಣೆ ಮಾಡುತ್ತಾರೆ, ಜಪ ಮಾಡುತ್ತಾರೆ. ಮನುಷ್ಯರಿಗೆ ಈ ಮಾಲೆಯ ರಹಸ್ಯ ಗೊತ್ತಿಲ್ಲ. ಮಾಲೆಯ ಮೇಲೆ ಹೂವಿದೆ, ನಂತರ ಎರಡು ಮಣಿಗಳಿದೆ. ಆ ಎರಡು ದೊಡ್ಡ ಮಣಿ ಬ್ರಹ್ಮ ಮತ್ತು ಸರಸ್ವತಿ ಆಗಿದ್ದಾರೆ. ಸ್ತ್ರೀ ಮತ್ತು ಪುರುಷರು ಇಬ್ಬರೂ ಕೂಡ ಇಲ್ಲಿ ಪವಿತ್ರರಾಗುತ್ತಾರೆ. ಈ ಲಕ್ಷ್ಮೀನಾರಾಯಣರು ಪವಿತ್ರರಾಗಿದ್ದರು ತಾನೆ. ಆದ್ದರಿಂದ ಲಕ್ಷ್ಮೀನಾರಾಯಣರು ಸ್ವರ್ಗದ ನಿವಾಸಿಗಳು ಎಂದು ಹೇಳಿಸಿಕೊಳ್ಳುತ್ತಿದ್ದರು. ನಂತರ ಇವರ ಆತ್ಮ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಈಗ ಪತಿತ ಆಗಿಬಿಟ್ಟಿದೆ. ಪುನಃ ಇವರು ಪವಿತ್ರರಾಗಿ ಪವಿತ್ರ ಜಗತ್ತಿಗೆ ಹೋಗುತ್ತಾರೆ. ವಿಶ್ವದ ಇತಿಹಾಸ ಭೂಗೋಳ ಪುನರಾವರ್ತನೆ ಆಗುತ್ತದೆ. ವಿಕಾರಿ ರಾಜರು ನಿರ್ವಿಕಾರಿ ರಾಜರ ಮಂದಿರವನ್ನು ನಿರ್ಮಾಣ ಮಾಡಿ ನಿರ್ವಿಕಾರಿ ರಾಜರನ್ನು ಪೂಜೆ ಮಾಡುತ್ತಾರೆ. ಅಂದರೆ ದೇವತೆಗಳನ್ನು ಪೂಜೆ ಮಾಡುತ್ತಾರೆ. ಅವರೇ ಪೂಜ್ಯರಿಂದ ಪೂಜಾರಿಗಳಾಗುತ್ತಾರೆ. ದೇವತೆಗಳೇ ವಿಕಾರಕ್ಕೆ ವಶ ಆಗಿ ಪೂಜಾರಿಗಳಾಗುತ್ತಾರೆ. ವಿಕಾರಕ್ಕೆ ವಶ ಆದ ನಂತರ ಬೆಳಕಿನ ಕಿರೀಟ ಸಮಾಪ್ತಿಯಾಗಿ ಬಿಡುತ್ತದೆ. ಅಂದರೆ ವಿಕಾರಕ್ಕೆ ವಶ ಆದ ನಂತರ ಆ ಬೆಳಕಿನ ಕಿರೀಟ ಇರುವುದಿಲ್ಲ. ಈ ಆಟ ಇದೇ ರೀತಿ ಮಾಡಲ್ಪಟ್ಟಿದೆ. ಇದು ಬೇಹದ್ದಿನ ಅದ್ಭುತವಾದ ಆಟ ಆಗಿದೆ. ಮೊದಲು ಕೇವಲ ಒಂದೇ ಧರ್ಮ ಇತ್ತು. ಆ ಒಂದೇ ಧರ್ಮ ಇರುವಂತಹ ರಾಜ್ಯಕ್ಕೆ ರಾಮರಾಜ್ಯ ಎಂದು ಕರೆಯಲಾಗುತ್ತಿತ್ತು. ನಂತರ ಅನ್ಯ ಅನ್ಯ ಧರ್ಮದವರು ಬರುತ್ತಾರೆ. ಈ ಸೃಷ್ಟಿಚಕ್ರ ಹೇಗೆ ತಿರುಗುತ್ತದೆ ಅನ್ನುವುದನ್ನು ಒಬ್ಬ ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಾರೆ. ಭಗವಂತ ತಂದೆ ಒಬ್ಬರೇ ಆಗಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸ್ವಯಂ ಭಗವಂತ ತಂದೆ ಟೀಚರ್ ಆಗಿ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಆದ್ದರಿಂದ ನಾವೀಗ ಚೆನ್ನಾಗಿ ಶಿಕ್ಷಣವನ್ನು ಕಲಿಯಬೇಕು. ಸ್ಕಾಲರ್ಶಿಪ್ ಅನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಪವಿತ್ರರಾಗಿ ಅನ್ಯರನ್ನು ಪವಿತ್ರರನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಆಂತರ್ಯದಲ್ಲಿ ಕಾಮವಿಕಾರ, ಕ್ರೋಧ ಮುಂತಾದ ಭೂತಗಳೇನು ಪ್ರವೇಶವನ್ನು ಮಾಡಿದೆ, ಆ ಭೂತಗಳನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಗುರಿ ಉದ್ದೇಶವನ್ನು ಸಮ್ಮುಖದಲ್ಲಿ ಇಟ್ಟುಕೊಂಡು ಪುರುಷಾರ್ಥವನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ ಮಾಯೆಯ ಛಾಯೆಯಿಂದ ಮುಕ್ತಾಗಿ ನೆನಪಿನ ಛತ್ರಛಾಯೆಯಲ್ಲಿ ಇರುವಂತಹ ನಿಶ್ಚಿಂತ ಚಕ್ರವರ್ತಿಗಳಾಗಿ ಯಾರು ಸದಾ ಪರಮಾತ್ಮ ತಂದೆಯ ನೆನಪಿನ ಛತ್ರಛಾಯೆಯ ಕೆಳಗಡೆ ಇರುತ್ತಾರೋ ಅವರು ಸದಾ ಸ್ವಯಂ ನಾನು ಸುರಕ್ಷಿತ ಆಗಿದ್ದೇನೆ ಎಂದು ಅನುಭವ ಮಾಡುತ್ತಾರೆ. ಮಾಯೆಯ ಛಾಯೆಯಿಂದ ರಕ್ಷಣೆಯನ್ನು ಮಾಡಿಕೊಳ್ಳಲು ಸಾಧನ ಪರಮಾತ್ಮ ತಂದೆಯ ಛತ್ರಛಾಯೆಯಾಗಿದೆ. ಛತ್ರಛಾಯೆಯಲ್ಲಿ ಇರುವಂತವರು ಸದಾ ನಿಶ್ಚಿಂತ ಚಕ್ರವರ್ತಿಗಳಾಗಿರುತ್ತಾರೆ. ಒಂದು ವೇಳೆ ಯಾವುದಾದರೂ ಪ್ರಕಾರದ ಚಿಂತೆ ಇದ್ದರೆ ಖುಷಿ ಸಮಾಪ್ತಿಯಾಗಿ ಬಿಡುತ್ತದೆ. ಯಾವುದಾದರೂ ಚಿಂತೆ ಇದ್ದರೆ ಖುಷಿ ಮಾಯ ಆಗುತ್ತದೆ. ಖುಷಿ ಮಾಯ ಆದರೆ ನಾವು ದುರ್ಬಲರಾಗುತ್ತೇವೆ. ನಾವು ದುರ್ಬಲರಾಗುವ ಕಾರಣ ಮಾಯೆಯ ನೆರಳಿನ ಪ್ರಭಾವ ನಮ್ಮ ಮೇಲೆ ಆಗಿಬಿಡುತ್ತದೆ. ಏಕೆಂದರೆ ದುರ್ಬಲತೆಯೇ ಮಾಯೆಯನ್ನು ಆಹ್ವಾನ ಮಾಡುತ್ತದೆ. ಮಾಯೆಯ ನೆರಳು ಸ್ವಪ್ನದಲ್ಲಿ ನಮ್ಮ ಮೇಲೆ ಬಿದ್ದರೂ ಕೂಡ ಆ ಮಾಯೆಯ ನೆರಳು ನಮಗೆ ಬಹಳಷ್ಟು ತೊಂದರೆಯನ್ನು ಕೊಡುತ್ತದೆ. ಆದ್ದರಿಂದ ಸದಾ ಪರಮಾತ್ಮ ತಂದೆಯ ಛತ್ರಛಾಯೆಯ ಒಳಗಡೆ ಇರಬೇಕು. ಇಂದಿನ ಶ್ಲೋಗನ್ ಆಗಿದೆ, ತಿಳುವಳಿಕೆ ಅನ್ನುವ ಸ್ಕ್ರೂ ಡ್ರೈವರ್ನ ಮೂಲಕ ಹುಡುಗಾಟಿಕೆ ಅನ್ನುವ ಲೂಸ್ ಸ್ಕ್ರೂ ಅನ್ನು ಟೈಟ್ ಮಾಡಿ ಸದಾ ಅಲರ್ಟ್ ಆಗಿ ಇರಬೇಕು. ಪರಮಾತ್ಮ ತಂದೆ ನಮಗೆ ಜ್ಞಾನದ ತಿಳುವಳಿಕೆ ಅನ್ನುವ ಸ್ಕ್ರೂ ಡ್ರೈವರ್ ಅನ್ನು ಕೊಟ್ಟಿದ್ದಾರೆ. ಆ ಸ್ಕ್ರೂ ಡ್ರೈವರ್ನ ಮೂಲಕ ನಮ್ಮ ಆಂತರ್ಯದಲ್ಲಿರುವಂತಹ ಹುಡುಗಾಟಿಕೆಯನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಹುಡುಗಾಟಿಕೆ ಅನ್ನುವಂತಹ ಸ್ಕ್ರೂ ಅನ್ನು ತಿಳುವಳಿಕೆ ಅನ್ನುವಂತಹ ಸ್ಕ್ರೂ ಡ್ರೈವರ್ನ ಮೂಲಕ ಟೈಟ್ ಮಾಡಿಕೊಂಡು ಸದಾ ಅಲರ್ಟ್ ಆಗಿ ಇರಬೇಕು. ಅಂದರೆ ಪ್ರತಿಕ್ಷಣ ಸ್ವಯಂನ ಕಡೆ ಸಂಪೂರ್ಣ ಗಮನ ಇರಬೇಕು. ಒಳ್ಳೆಯದು. Omshanti.